ಸ್ನೇಹಿತರೆ ನಮಸ್ಕಾರ. ಸ್ನೇಹಿತರೆ, ಹೇಗಿದ್ದೀರಾ ಎಲ್ಲರೂ? ಸ್ನೇಹಿತರೆ, ಯಾರಾದರೂ ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಿದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಒತ್ತಿ ಅಂತ ಹೇಳ್ತಾ, ಸ್ನೇಹಿತರೆ, ಈ ವಿಡಿಯೋನಲ್ಲಿ ಒಂದು ಅತಿ ಮುಖ್ಯವಾದ ಸಂದೇಶ ಕೊಡೋಕ್ಕೆ ಮತ್ತು ಒಂದು ಸಿಹಿ ಸುದ್ದಿ ಅಂತ ಹೇಳ್ಬೋದು ಕರ್ನಾಟಕಕ್ಕೆ. ಈ ಸುದ್ದಿಯನ್ನು ನಿಮ್ಮ ಮುಂದೆ ಹೇಳೋಕ್ಕೆ ಇಷ್ಟಪಡ್ತೀನಿ. ಅದು ಏನಂತ ಹೇಳಿದ್ರೆ ಸ್ನೇಹಿತರೆ, ಇಡೀ ದೇಶದಲ್ಲಿ ಕಾಂಗ್ರೆಸ್ ಪಕ್ಷದವರು ಎಲ್ಲ ರಾಜ್ಯಗಳಲ್ಲಿ ಅವರು ಪ್ರಚಾರಕ್ಕೆ, ಚುನಾವಣೆ ಪ್ರಚಾರಕ್ಕೆ, ವಿಧಾನ ಪರಿಷತ್ ಪ್ರಚಾರ, ಚುನಾವಣೆ ಪ್ರಚಾರದಲ್ಲಿ ಹೇಳ್ತಿರೋದೇನೆಂದರೆ, ನಮ್ಮ ಪಕ್ಷ ಕೇಂದ್ರದಲ್ಲಿ ಬಂದರೆ ನಾವು ಕರ್ನಾಟಕದ ಮಾದರಿ ರೀತಿಯಲ್ಲಿ ನಾವು ಮಹಿಳೆಯರಿಗೆ ಗೃಹಲಕ್ಷ್ಮಿ ಅಡಿಯಲ್ಲಿ ಹಣ ಕೊಡೋದು, ಬಸ್ ಉಚಿತವಾಗಿ ಹೆಣ್ಮಕ್ಳಿಗೆ ಬಸ್ ಫ್ರೀ ಮಾಡಿಕೊಡ್ತೀವಿ, KB free ಮಾಡಿಕೊಡ್ತೀವಿ ಅಂಥೇಳಿ ಎಲ್ಲ ಕಡೆಯೂ ಕರ್ನಾಟಕದ ಮಾದರಿಯ ಸರ್ಕಾರವನ್ನು ನಾವು ಇಡೀ ದೇಶದಲ್ಲಿ ಅಭಿವೃದ್ಧಿ ಮಾಡ್ತೀವಿ ಅಂಥೇಳಿ ಇದು ಒಂದು ಬ್ರ್ಯಾಂಡ್ ಥರ ಹೋಗಿದೆ. ಕರ್ನಾಟಕ ಮಾದರಿಯ ಸರ್ಕಾರ, ಕರ್ನಾಟಕದ ಮಾದರಿಯ ಸರ್ಕಾರ ಅಂತ ಮಾಡ್ತೀವಿ ಅಂತ ಹೇಳಿ ಕಾಂಗ್ರೆಸ್ಸರು ಮತ್ತು ಮೈತ್ರಿಕೂಟ ಯಾವುದು ಇದೆಯಾ INDIA ಮೈತ್ರಿಕೂಟದಲ್ಲಿ ಎಲ್ಲ ರಾಜಕಾರಣಿಗಳು ಇದೊಂದು ಪದ ಬಳಸ್ತಾ ಇದ್ದಾರೆ. INDIA ಮೈತ್ರಿಕೂಟ ಅಂಗಳದಲ್ಲಿ ಏನು ಮಾಡ್ತಿದ್ದಾರೆ ಅಂದರೆ, ನಮ್ಮ ಪಕ್ಷ ಕೇಂದ್ರದಲ್ಲಿ ಬಂದರೆ ನಾವು ಕರ್ನಾಟಕದ ಮಾದರಿಯಲ್ಲಿ ಎಲ್ಲ ಸ್ಕೀಮ್ಸ್ಗಳನ್ನು ಬಿಡುಗಡೆ ಮಾಡ್ತೀವಿ, ಇಡೀ ದೇಶ ಎಲ್ಲ ಬಿಡುಗಡೆ ಮಾಡ್ತೀವಿ ಅಂತ ಹೇಳ್ತಾ ಕರ್ನಾಟಕಕ್ಕೆ ಒಂದು ಹೆಮ್ಮೆಯ ಹೆಸರನ್ನು ಎಲ್ಲ ಕಡೆಯೂ ಪ್ರಚಾರ ಮಾಡ್ತಿದ್ದಾರೆ. ಅದಕ್ಕೆ ಅತಿ ಮುಖ್ಯವಾದ ಕಾರಣ ನಮ್ಮ ಮುಖ್ಯಮಂತ್ರಿ ಸಾಹೇಬರು ಸಿದ್ದರಾಮಯ್ಯ ಸಾಹೇಬರು. ಹಾಗಾಗಿ ಇಲ್ಲಿ ಏನಾಗ್ತಿದೆ ಅಂದರೆ, ಕಾಂಗ್ರೆಸ್ ಪಕ್ಷ ಗೆದ್ದರೆ ಕೇಂದ್ರದಲ್ಲಿ ಯಾರು ಪ್ರಧಾನಮಂತ್ರಿ ಆಗೋದು ಅಂತ ಒಂದು ಗೊಂದಲದಲ್ಲಿ ಎಲ್ಲರೂ ಹೊಗಳ್ತಾ ಇರುವಂತಹ, ಇಡೀ ದೇಶದಲ್ಲಿ ಹೊಗಳ್ತಿರುವಂತಹ ಕರ್ನಾಟಕದ ಮಾದರಿ ಅನ್ನು ನಾವು ಇಡೀ ದೇಶದಲ್ಲಿ ಎಲ್ಲ ರಾಜ್ಯಗಳಲ್ಲಿ ಮಾಡ್ತೀವಂತ ಹೇಳುವ ಮುಖಾಂತರವಾಗಿ ಇವತ್ತು ಇಡೀ ದೇಶ ಕರ್ನಾಟಕದ ಕಡೆ ನೋಡ್ತಿದೆ ಅಂದರೆ, ಆ ಕರ್ನಾಟಕದಲ್ಲಿ ಮೊದಲನೇ ಬಾರಿ ಸ್ಕೀಮ್ಸ್ ತಂದಿರೋದೇ ಸಿದ್ದರಾಮಯ್ಯ ಸಾಹೇಬರು. ಹಾಗಾಗಿ ಈ ಸಿದ್ದರಾಮಯ್ಯ ಸಾಹೇಬರಿಗೆ ಇವತ್ತು ಏನಾಗಿದೆ ಅಂದರೆ, NDA ಮೈತ್ರಿಕೂಟ ಅಂಗಳದಲ್ಲಿ ಪ್ರಧಾನಮಂತ್ರಿಗೆ ಸಿದ್ದರಾಮಯ್ಯ ಹೆಸರು ಕೂಡ ಪ್ರಸ್ತಾವನೆ ಮಾಡಿದ್ದಾರೆ. ಹಾಗಾಗಿ ಯಾವಾಗ ಒಂದ್ಸಲಿ ನಮ್ಮ ರಾಜ್ಯದಿಂದ ದೇವೇಗೌಡರು ಸಾಹೇಬರು ಹೇಗೆ ಪ್ರಧಾನಮಂತ್ರಿ ಆಗಿದ್ರು, ಅದೇ ಮಾದರಿಯಲ್ಲಿ ನಮ್ಮ ಸಿದ್ದರಾಮಯ್ಯ ಸಾಹೇಬರು ಕೂಡ ಪ್ರಧಾನಮಂತ್ರಿ ಆಗೋಕ್ಕೆ ತುಂಬ ತುಂಬ ಅವಕಾಶಗಳು ಜಾಸ್ತಿ ಇದ್ದಾವೆ. ಹಾಗಾಗಿ ಇದು ಒಂದು ಸಿಹಿ ಸುದ್ದಿ ಅಂತ ಪ್ರತಿಯೊಬ್ಬರು ಯೋಚನೆ ಮಾಡ್ಬೋದು. ಯಾಕಂದರೆ ಇವತ್ತು ಉದಾಹರಣೆಗೆ ನಾವು ದಕ್ಷಿಣ ಭಾರತದಲ್ಲಿ ಬಂದರೆ ತೆಲಂಗಾಣವನ್ನು ಆಗ್ಬೋದು, ಮತ್ತು ಆಂಧ್ರ ಪ್ರದೇಶದಲ್ಲಿ ಆಗ್ಬೋದು. ಇವತ್ತು ಮತ ಕೇಳಕ್ಕೆ ಹೋಗುವಾಗ ಹೇಳೋದೇ ನಮಗೆ ಗೊತ್ತಾಗೋ ರೀತಿಯಲ್ಲಿ ಪಕ್ಕದ ಕರ್ನಾಟಕದಲ್ಲಿ ಯಾವ ರೀತಿ ಜಾರಿಗಳನ್ನು ತಂದಿದ್ದಾರೋ ಆ ರೀತಿ ಜಾರಿಗಳು ನಾವು ಕೊಡ್ತೀವಿ ಅಂತ ಉದಾಹರಣೆಗೆ ಯಾವ ರೀತಿ ತೊಗೊಂಡಿದ್ದಾರೋ ತೆಲಂಗಾಣದಲ್ಲಿ, ಆಂಧ್ರ ಪ್ರದೇಶದಲ್ಲಿ ಅಂತ, ಅದೇ ರೀತಿಯಲ್ಲಿ ಇಡೀ ದೇಶದಲ್ಲೇ ಕರ್ನಾಟಕದ ಹೆಸರು ಪ್ರಸ್ತಾವನೆ ಮಾಡ್ತಿದ್ದಾರೆ. ನಾವು ಇಡೀ ದೇಶ ಎಲ್ಲ ಕರ್ನಾಟಕದಲ್ಲಿ ಇಡೀ ದೇಶದ ಎಲ್ಲ ರಾಜ್ಯಗಳಲ್ಲಿ ಕರ್ನಾಟಕದ ಮಾದರಿಯಲ್ಲಿ ನಾವು ಎಲ್ಲ ಸ್ಕೀಮ್ಸನ್ನು ಬಿಡುಗಡೆ ಮಾಡ್ತೀವಿ ಅಂತ ಹೇಳ್ತಾರೆ. ಇಲ್ಲಿ ಒಂದು ಯೋಚನೆ ಮಾಡಬೇಕಾದ ವಿಷಯ ಏನಂದರೆ, ಈ ಹಿಂದೆ BJP ಸರ್ಕಾರ ಮೊದಲನೇ ಸರಿ ಬಂದಾಗ ಗೆದ್ದಾಗ ಬಹುಮತದಿಂದ ಅವತ್ತು ಪ್ರಧಾನಿ ಯಾರಾಗಬೇಕಂತ ಗೊಂದಲದಲ್ಲಿದ್ದಾಗ ಅವತ್ತು ಎಲ್ಲರೂ ಗುಜರಾತ್ ಮಾದರಿಯಲ್ಲಿ ನಾವು ಇಡೀ ದೇಶ ಮಾಡ್ತೀವಿ ಗುಜರಾತ್ ಮಾದರಿಯಲ್ಲಿ ಅಂತ ಹೇಳ್ತಾ ಪ್ರಸ್ತಾವನೆ ಮಾಡಿದಾಗ ಅವತ್ತು ಬಂದಿದ್ದೇ ಪ್ರಧಾನಿ ಮಾಡ್ಬೇಕಂತ ಹೇಳಿ ಎಲ್ಲ ರಾಜಕಾರಣಿಗಳಲ್ಲಿ, BJP ರಾಜಕಾರಣಿಗಳಲ್ಲಿ ನರೇಂದ್ರ ಮೋದಿ ಅವರ ಹೆಸರು ಬಂತು. ಯಾಕಂದರೆ ಇವರು ಒಂದು ಸ್ವಲ್ಪ ಅಭಿವೃದ್ಧಿ ಮಾಡಿದ್ದಾರೆ, ಅಭಿವೃದ್ಧಿ ಮಾಡಿ ಅದನ್ನೆಲ್ಲ ಇಡೀ ದೇಶ ಗುಜರಾತ್ ಮಾದರಿಯಲ್ಲಿ ಮಾಡಬೇಕು ಅಂತ ಹೇಳಿ ಯಾವ ರೀತಿ ಅವರ ಹೆಸರು ತೊಗೊಂಡು ಪ್ರಧಾನಿ ಮಂತ್ರಿ ಸ್ಥಾನಕ್ಕೆ ಯಾವ ರೀತಿ ನರೇಂದ್ರ ಮೋದಿಯವರು ಕೊಟ್ಟರು, ಇವತ್ತಿನ ದಿನಗಳಲ್ಲಿ ಕಾಂಗ್ರೆಸ್ ಹಾಗೂ ಮೈತ್ರಿಕೂಟ ಸಮ್ಮುಖದಲ್ಲಿ ಇವತ್ತು ಏನಾಗಿದೆ ಅಂದರೆ, ನಮ್ಮ ರಾಜ್ಯದ ಮುಖ್ಯಮಂತ್ರಿಗೆ NDA ಮೈತ್ರಿಕೂಟ ಅಂಗಳದಲ್ಲಿ ಸಿದ್ದರಾಮಯ್ಯ ಹೆಸರು ಪ್ರಸ್ತಾವನೆ ಮಾಡ್ತಿದ್ದಾರೆ, ಪ್ರಧಾನಮಂತ್ರಿ ಆಗೋಕ್ಕೆ ತುಂಬ ಅರ್ಹರು ಇವರು ಅಂಥೇಳಿ. ಹಾಗಾಗಿ ಇದು ಎಲ್ಲರಿಗೂ ಸಿಹಿ ಸುದ್ದಿ ಅಂತ ನೋಡ್ಬೋದು. ನೋಡಬೇಕು ಸ್ನೇಹಿತರೆ, ಇದು ಮುಂದೆ ಎಲ್ಲಿ ತನಕ ಬರುತ್ತೆ. ಫಲಿತಾಂಶ ಬಂದ ಮೇಲೆ ಇವರೇ ಪ್ರಧಾನಮಂತ್ರಿ ಆದರೆ ನಮ್ಮ ರಾಜ್ಯಕ್ಕೆ ಇನ್ನೂ ಉತ್ತಮ, ಹಾಗೆ ದೇಶಕ್ಕೂ ಎಲ್ಲ ಸ್ಕೀಮ್ಸ್ ಬಿಡುಗಡೆ ಮಾಡೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ ಅಂತ. ಇವತ್ತಿನ ದಿನಗಳಲ್ಲಿ ನಮ್ಮ ಇಡೀ ದೇಶದಲ್ಲೇ ಕಟ್ತಿರುವಂತಹ ತೆರಿಗೆ ಹಣವು ತುಂಬ ಜಾಸ್ತಿ ಆಗಿರೋದ್ರಿಂದ ಸಿದ್ದರಾಮಯ್ಯ ಸಾಹೇಬರು ಜನ ಕಟ್ಟುವಂಥ ತೆರಿಗೆ ಹಣವನ್ನು ಆ ಜನರಿಗೆ ಎಲ್ಲ ಸೌಲಭ್ಯಗಳು ಸಿಗಲಿ ಅಂತ ಸುಮಾರು ಸ್ಕೀಮ್ಸ್ಗಳು ಮಾಡಿದ್ದಾರೆ. ಇಂಥವರು ಇಡೀ ದೇಶಕ್ಕೆ ಪ್ರಧಾನಮಂತ್ರಿ ಆದರೆ ಇಡೀ ದೇಶದ ಎಲ್ಲ ರಾಜ್ಯಗಳಲ್ಲಿ ಈ ಥರ ಸ್ಕೀಮ್ಸ್ಗಳು ಬಿಡುಗಡೆ ಮಾಡಿ ಜನರಿಗೆ ಒಂದು ಒಳ್ಳೆಯ ರೀತಿಯಲ್ಲಿ ಅಭಿವೃದ್ಧಿ ಆಗಲಿಕ್ಕೆ ಅನುಕೂಲಕರ ಮಾಡಿಕೊಡ್ತಾರಂತ ಹೇಳಿ ಇವರು ಅಕಸ್ಮಾತಾಗಿ ಕೇಂದ್ರದಲ್ಲಿ ಕಾಂಗ್ರೆಸ್ ಸರ್ಕಾರ ಗೆದ್ದರೆ ನಮ್ಮ ಸಿದ್ದರಾಮಯ್ಯ ಸಾಹೇಬರು ಪ್ರಧಾನಮಂತ್ರಿ ಆಗೋದು ಖಚಿತವಾಗುತ್ತದೆ. ಇಡೀ ದೇಶದಲ್ಲೇ ಎಲ್ಲ ಸ್ಕೀಮ್ಸ್ಗಳು ಬಿಡುಗಡೆ ಮಾಡ್ಬೋದು ಅಂತ ಹೇಳ್ತಾ, ಇಡೀ ದೇಶದಲ್ಲೇ ನಮ್ಮ ರಾಜ್ಯದ ಒಬ್ಬ ವ್ಯಕ್ತಿ, ನಮ್ಮ ಮುಖ್ಯಮಂತ್ರಿಯವರು ಪ್ರಧಾನಮಂತ್ರಿ ಆದರೆ ಎಲ್ಲರಿಗೂ ಸಂತೋಷದ ಸಿಹಿ ಸುದ್ದಿ ಅಂತ ಹೇಳ್ಬೋದು ಅಂತ ಹೇಳ್ತಾ, ಇದರ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಮಸ್ಕಾರ, ಧನ್ಯವಾದಗಳು.